ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇವತ್ತು ಎಲ್ರಿಗೂ ಇಷ್ಟವಾದ ರೆಸಿಪಿ ಅಂದ್ಕೊತೀನಿ. ಹಾಗೆ ತುಂಬ ಜನ ಇದನ್ನು ತಿಂದಿರ್ತೀರ. ಹಾಗೆ ನಮ್ಮ ಕಡೆ ಅಂದರೆ ಹಾಸನ ಸೈಡು, ಈ ಕಡೆ ಮಲೆನಾಡು ಸೈಡ್ ಅಂತೂ ಇದು ತುಂಬ ಫೇಮಸ್. ಇದಕ್ಕೆ ಒತ್ತು ಶಾವಿಗೆ ಅಂತ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ಆದರೆ ನಮ್ಮ ಹಾಸನಲ್ಲಿ ಒತ್ತು ಶಾವಿಗೆ ಅಂತಲೇ ಹೇಳ್ತೀವಿ. ನಾವು ಯಾವಾಗಲೂ ಒತ್ತು ಶಾವಿಗೆನ ಬಯಕೆಗೆ ಇರೋರಿಗೆ ಮಾಡಿಕೊಡ್ತೀವಿ. ಹಾಗೆ ಒಬ್ಬೊಬ್ಬರು ಮದುವೆ ಆದ ಹೊಸದ್ರಲ್ಲಿ ಬಂದು ಗಂಡ ಹೆಂಡ್ತಿಗೆ ಅದನ್ನು ಫಸ್ಟ್ ಮಾಡ್ತಾರೆ ನಮ್ಮ ಕಡೆ. ಹಾಗೆ ತುಂಬ ಜನಕ್ಕೆ ತುಂಬ ಆಸೆ, ಡೈಲಿನೂ ಮಾಡ್ಕೊತಾರೆ. ಹಾಗೆ ಇದು ಒತ್ತು ಶಾವಿಗೆ ಯಾವಾಗ್ಲೂ ಕಾಯಿ ರಸ ಅಂತ ನಮ್ಮ ಕಡೆ ಕರಿತೀವಿ, ಕಾಯಿ ಹಾಲು ಅಂತ ಹೇಳ್ತೀವಿ. ಅದ್ರ ಜೊತೆ ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಮಾಡ್ತಿರೋದು ನಮ್ಮ ಆಂಟಿ, ನಮ್ಮ ಚಿಕ್ಕಮ್ಮ ರೆಸಿಪಿ ಮಾಡ್ತಾಯಿದ್ದಾರೆ. ಸೊ ಇವಾಗ ನೋಡಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಕ್ಕಿಟ್ಕೋಬೇಕು, ಒಂದು 5 ಕಪ್ಪು 6 ಕಪ್ ಆಗೋಷ್ಟು. ಹಾಗೆ ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಉಪ್ಪನ್ನ ಆ್ಯಡ್ ಮಾಡಿ ಅದು ಚೆನ್ನಾಗಿ ಕುದಿದ್ಮೇಲೆ ಈಗ ಎಷ್ಟು ನಾವು 5 ಕಪ್ ಅಂತ ಹಾಕಿದ್ದೀವಿ, ಅದಕ್ಕೆ ನಾವು ಅಷ್ಟೇ ಪ್ರಮಾಣದಲ್ಲೇ ಅಕ್ಕಿ ಹಿಟ್ಟು, ಇನ್ಸ್ಟಂಟ್ ಅಕ್ಕಿ ಹಿಟ್ಟು, ನಾವು ಮನೇಲಿ ರೊಟ್ಟಿಗೆ ಹೇಗೆ ಬಳಸ್ತೀವಿ ಅಕ್ಕಿ ಹಿಟ್ಟು, ಅದೇ ಅಕ್ಕಿ ಹಿಟ್ಟನ್ನ ಹಾಕೋದ್ರಾಗುತ್ತೆ. ಅದನ್ನು ಹಾಕಿ ಇದೇ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗಂಟು ಇಲ್ದಂಗೆ ನೀವು ನೀಟಾಗಿ ತಿರುಗ್ಕೋಬೇಕು. ಹಾಗೆ ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ಸಣ್ಣ ಉರಿಲಿ ಮಾಡ್ಕೊಳ್ಳಿ, ಯಾಕಂದರೆ ಅಕ್ಕಿ ಹಿಟ್ಟು ಗಂಟಾಗೋ ಸಾಧ್ಯತೆ ಹೆಚ್ಚಿರುತ್ತೆ.
ಇಕ್ಲ ಕೊಡಮ್ಮ, ಇಲ್ಲ ಎದುರುಗಡೆ ಇಕ್ಲ
ಇದರಲ್ಲೇ ತುಂಬ ಟೈಮ್ ಹೋಗುತ್ತೆ. ಯಾಕಂದರೆ ನಾವು ಹೆಚ್ಚು ಯಾವಾಗ ನೀಟಾಗಿ ಸ್ಮೂತಾಗಿ ಮಾಡ್ಕೊತೀವಿ ಆವಾಗ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ.
ಸಣ್ಣ ಮಾಡ್ಕೋಬೇಕು ಚೂರಿ.
ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಮೊದಲು ಅಕ್ಕಿ ಹಿಟ್ಟನ್ನ ನೀಟಾಗಿ ಹುರ್ಕೊಂಡು ಒಬ್ರೊಬ್ಬರು ಮಾಡ್ತಾರೆ. ಇದರಲ್ಲೇ ನೋಡಿ, ನಮ್ಮ ಮನೇಲಿ ನಮ್ಮಮ್ಮ ಮಾಡೋದಾದರೆ ಅಕ್ಕಿ ಹಿಟ್ಟು ಹುರ್ದು ಮಾಡ್ತಾರೆ. ಈಗ ಆಂಟಿ ಮಾಡ್ತಿರೋದ್ರಲ್ಲಿ ಇದು ಬೇರೆ ಥರ ಮಾಡ್ತಿದ್ದಾರೆ. ಅಂದರೆ ನೋಡಿ, ಒಬ್ಬರು ಮನೆ ಒಂದೇ ಥರದ್ರಲ್ಲಿ ಎರಡೆರಡು ಥರ ಮಾಡೋ ಸಾಧ್ಯತೆ ತುಂಬ ಇರುತ್ತೆ. ಒಬ್ರಿಗೆ ಒಂದೊಂದು ಟೇಸ್ಟ್ ಇಷ್ಟ ಆಗುತ್ತೆ. ಅಕ್ಕಿ ಹಿಟ್ಟನ್ನ ಹುರಿದು ಮಾಡೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಅದ್ರ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಚೆನ್ನಾಗಿತ್ತು. ಇದನ್ನು ಅದಕ್ಕೋಸ್ಕರ ನೀವು ಒಂದ್ಸರಿ ಟ್ರೈ ಮಾಡಿ.
ಇರಿ ಬಿಡಿ, ಅದು ಅಮ್ಮನ ಕಡೆ ಮಾತನಾಡೋಣ.
ಇನ್ಸ್ಟೆಂಟಾಗಿ ಬೆಳಗ್ಗೆ ಮಾಡ್ಕೊಳಕ್ಕೆ ಒಬ್ರಿಗೆ ಇಷ್ಟ ಇರುತ್ತೆ, ಬೇಗ ಪಟ ಪಟ ಅಂತ ಮಾಡ್ಕೋಬೋದು. ಬಟ್ ಇದು ಬೇಯಿಸೋದ್ರಲ್ಲಿ ತುಂಬ ಟೈಮ್ ಹೋಗುತ್ತೆ. ಒಂದು 10 ನಿಮಿಷ, 15 ನಿಮಿಷ, ಹಾಫ್ ಆನ್ ಅವರ್ ಆ ಥರ ಟೈಮ್ ಆಗುತ್ತೆ. ಫ್ರೀ ಇದ್ದಾಗ ಸಂಡೇ ಟೈಮ್ ಇದನ್ನು ನೀವು ಮಾಡ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತೀರ ನೀವು. ನೋಡಿ, ಈಗ ಆಂಟಿ ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಅದು ಅಷ್ಟೇ, ಸ್ವಲ್ಪ ದಪ್ಪ ತಳದ ಪಾತ್ರೆ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ನಾವು ಕ್ವಾಂಟಿಟಿ ಕಡಿಮೆ ಅಂತ ಮಾಡ್ಕೊಂಡ್ವಿ, ಬಟ್ ಇದು ಜಾಸ್ತಿ ಆಯ್ತಾ ಹೋಯಿತು. ಸೊ ಹಾಗಾಗಿ ಹಾಗೆಯೇ ನಾವು ಮೆಷರ್ಮೆಂಟಲ್ಲಿ ಹಾಕ್ತೀವಿ, ನಿಮಗೆ ಗೊತ್ತಿರಲ್ಲ. ಬಟ್ ಆಂಟಿ ಹೇಳಿದ್ರ ಮಾತಲ್ಲಿ ಮೆಷರ್ಮೆಂಟ್ ಇಲ್ದಲೇ ಅವರು ಹಾಕ್ಕೊಳ್ಳೋದು ಯಾವಾಗ್ಲೂ.
ಯಾವಾಗ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅನಿಸುತ್ತೆ, ಅದೇ ಥರ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಾವು ಅಷ್ಟೇ ಅಲ್ಲ, ಒಂದೊಂದ್ಸಲಿ ನಮಗೆ ಗೊತ್ತಿರುತ್ತೆ ಮೆಜರ್ಮೆಂಟೆಲ್ಲ ಒಬ್ಬೊಬ್ಬರು ಯೂಸ್ ಮಾಡೋಕ್ಕೆ ಹೋಗಲ್ಲ, ನಮಗೆ ಹೇಗೆ ಬರುತ್ತೆ ಹಾಗೆ ಮಾಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ಬರುತ್ತೆ. ಮೆಜರ್ಮೆಂಟಿಂದ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇವಾಗ ನೀರು ಹೀರ್ಕೊಳ್ಳೋಷ್ಟು ನೀಟಾಗಿ ಅದು ಪೇಸ್ಟ್ ಟೈಪು ನೀಟಾಗಿ ಸ್ಮೂತ್ ಪೇಸ್ಟ್ ಥರ ಆಗ್ತಾಯಿದೆ. ಅದೇ ಥರ ನೀಟಾಗಿ ನೀವು ಲೋ ಫ್ಲೇಮಲ್ಲೇ ಹುರ್ಕೊಂಡು ಹೋಗ್ಬೇಕು. ಅದನ್ನು ಚೆನ್ನಾಗಿ ಬೇಯಬೇಕು, ಹಸಿ ಹಸಿ ಇರಬಾರ್ದು. ನೋಡಿ ಇಷ್ಟು ಬಂದಿದೆ ಇವಾಗ. ಮತ್ತೆ ಆಂಟಿ ಮತ್ತೆ ತಿರ್ಗಿಸ್ಕೋತಾರೆ. ಅದು ಯಾವಾಗಲೂ ಅಷ್ಟೇ, ನಾವು ಯಾವಾಗ ಸ್ವಲ್ಪ ಟೈಮ್ ಕೊಟ್ಟು ಅದನ್ನು ನೀಟಾಗಿ ನಾವು ಮಾಡ್ಕೋತೀವಿ, ಆವಾಗ ಅಡುಗೆ ತುಂಬ ಚೆನ್ನಾಗಿ ಬರುತ್ತೆ.
ಇವರು ಮಂಜುಳಮ್ಮ ನಮ್ಗೆ ಶಾವಿಗೆನ ಹೇಗ್ ಮಾಡೋದಂತ ಹೇಳ್ಕೊಡ್ತಿದ್ದಾರೆ.
ಅರ್ಜೆಂಟಲ್ಲಿಲ್ಲ. ಹಾಗೆ ನಾವು ಮಾಡ್ಬೇಕಾದ್ರೆ ತುಂಬ ತಮಾಷೆ ಮಾಡ್ಕೊಂಡು ನಗಾಡ್ಕೊಂಡೇ ಮಾಡ್ತಾಯಿದ್ರು ಆಂಟಿ.
ನೀವು ಮನೇಲಿ ಟ್ರೈ ಮಾಡಿ.
ಸೊ ಹಾಗಾಗಿ ಆಂಟಿ ತೋರಿಸ್ತಾ ಇದ್ದೀನಿ. ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಅಪ್ಪನ ತಮ್ಮನ ಹೆಂಡತಿ. ಇವ್ರು ಯಾವಾಗಲೂ ಸ್ಮೈಲ್ ಫೇಸೇ, ತುಂಬ ಚೆನ್ನಾಗಿ ಯಾವಾಗಲೂ ನಗಾಡ್ತಾನೆ ಇರ್ತಾರೆ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇವರಂತೂ ಮಂಗಳೂರು ಸೈಡಿಂದ ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ರೆಸಿಪೀಸ್ ಮಾಡ್ತಾರೆ. ನಂಗೆ ಹೇಳ್ಕೊಡ್ತಾನೆ ಇರ್ತಾರೆ, ಈ ಥರ ಮಾಡು, ಈ ಥರ ಮಾಡು. ಮೊನ್ನೆನೂ ಅಷ್ಟೇ ಹೇಳಬೇಕಾದ್ರೆ ಚಿಕನ್ ರೆಸಿಪಿ ಈ ಥರ ಮಾಡು, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾನೆ ಇದ್ದರು.
ಅಂಗಲಿಗೆಲ್ಲ ಬೌಲಲ್ಲಿ ಮಾಡಿ ಮಾಡಿ ರೂಢಿ, ಎಷ್ಟು ಬೌಲ್ ಹಾಕ್ಬೇಕು ಅಕ್ಕಿ ಹಿಟ್ಟು, ನೀರ್ ಎಷ್ಟು ಹಾಕ್ಬೇಕು ಅಂತ.
ಅದಕ್ಕೆ ನಾನು ಆಂಟಿ ವೀಡಿಯೋ ಮಾಡ್ಕೋತೀನಿ ಇದಕ್ಕೆ ಸರಿ ಮಾಡ್ಕೊ ಅಂದರು. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ತುಂಬ ಜೋಕ್ಸು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ನೀವು ಅಂದಾಜಲ್ಲಿ ಹಾಕ್ತಿದ್ದೀರಾ, ನಾವ್ ಮಾಡೋದೇ ಮಾಡ್ಬೇಕು.
ನಂಗೆ ತುಂಬ ಮಾತಾಡ್ಬೇಕಾದ್ರೆ ವೀಡಿಯೋ ಮಾಡ್ಬೇಕಾರಂತೂ ತುಂಬ ನಗಾಡ್ತಿದ್ವಿ, ತುಂಬ ಇದು ಮಾಡ್ತಿದ್ವಿ.
ನಾವ್ ಅಕ್ಕಿ ಹಿಟ್ಟು ಇದಕ್ಕೆ ಹಾಕ್ತಿವಲ್ಲ, ರೊಟ್ಟಿಗೆ ಹಾಕತ್ತೀವಲ್ಲ ಆ ತರನಾ?
ಪಾಪ ಅವ್ರು ಮಾಡ್ತಿರೋದು ತುಂಬ ಹುಗ್ತಾಯಿತ್ತು. ಅವ್ರ ಕೈಲೇ ಇದು ಮಾಡ್ಕೊಂಡು ನೋಡಿ, ಅಮ್ಮಂದಿರೇ ಆಗಲ್ವಾ, ಎಷ್ಟೇ ಬಿಸಿ ಇದ್ರೂ ಬಟ್ ನಾನು ಅಡುಗೆ ಚೆನ್ನಾಗಾಗಬೇಕು ಅಂತ ನೋಡ್ತಾರೆ. ಅದೇ ರೀತಿ ಇದು ಯಾವಾಗಲೂ ಅಷ್ಟೇ ನಮ್ಮ ಕಡೆ ಮಲೆನಾಡು ಸೈಡಲ್ಲಿ ಮದುವೆ ಆಗಿರೋರಿಗೆ ಹೊಸ್ದಾಗಿ ಬಂದರೆ ಗಂಡು ಹೆಣ್ಣಿಗೆ ಒತ್ತು ಶಾವಿಗೆ ಮಾಡಿಕೊಡ್ತಾರೆ.
ಪ್ಲೇಟ್ ಬೇಕಾ? ಪ್ಲೇಟ್ ಮುಗಿಸ್ಕೊಡ್ಲಾ?
ಹಾಗೆ ಒತ್ತು ಶಾವಿಗೆನ ಅಳಿಮೈಂದಿರ ಕೈಲೇ ಒತ್ತಿಸ್ತಾರೆ, ಇದು ಒಂದು ಪದ್ಧತಿ. ಹಾಗೆ ಬೈಕೆ ಇರೋರಿಗೆ ಶಾವಿಗೆ ಕಾಯಿ ಹಾಲು, ಹಾಗೆ ಶಾವಿಗೆಗೆ ಚಿಕನ್ ರೆಸಿಪಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ನಾಟಿ ಕೋಳಿ ಸಾಂಬಾರು ಇಲ್ಲ ಮೊಟ್ಟೆ ಕೋಳಿ ಸಾಂಬಾರು ಅದನ್ನು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ನಿಮ್ಗೆ ಸ್ವೀಟ್ ಬೇಕು ಅಂತ ಹೇಳಿದ್ರೆ ಕಾಯಿ ರಸ, ಕಾಯಿ ಹಾಲು ಅಂತ ಹೇಳ್ತೀವಲ್ವ, ಕಾಯಿನ ರುಬ್ಬಿ ಅದರಿಂದ ಹಾಲು ತೆಗ್ದು ಅದಕ್ಕೆ ಹಾಕಿ ಮಾಡಿ ಅದರಲ್ಲಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದಲ್ಲ ಎರಡಲ್ಲ ನೀವು ಆಗ್ತಾಯಿದ್ರೆ ತಿನ್ನೋಣ ಅಂತಲೇ ಅನ್ನಿಸ್ತಾ ಇರುತ್ತೆ. ಸೊ ಹಾಗೆ ಈಗ ಆಂಟಿ ಮತ್ತೆ ತಿರುಗಿಸ್ತಾ ಇದ್ದಾರೆ. ನೀಟಾಗಿ ಅದು ಹೊಂದ್ಕೋಬೇಕು, ಹಿಟ್ಟು ಹದ ಚೆನ್ನಾಗಿ ಬರಬೇಕು ಅಂತ ನೋಡಿ ತೋರಿಸ್ತಿದ್ದಾರೆ. ಹದ ಅಷ್ಟು ಬಂದಿದೆ. ಅದು ಪ್ರೆಸ್ ಮಾಡಿದ್ರೆ ನೀಟಾಗಿ ಸ್ಮೂತ್ ಪೇಸ್ಟು ಪ್ರೆಸ್ ಆಗ್ತಾ ಹೋಗಬೇಕು. ನಮಗೆ ಟೈಮ್ ಹಿಡಿಯೋದ್ರಲ್ಲೇ ಇಷ್ಟೊಂದಾಗುತ್ತೆ ಇದನ್ನು ಬೇಯಿಸ್ಕೊಳ್ಳೋದ್ರಲ್ಲಿ. ಯಾಕಂದರೆ ಒಂದ್ಸಲಿ ಅದು ಚೆನ್ನಾಗಿ ಬೆಂದಿಲ್ಲ ಅಂದರೆ ಅದು ಕಟ್ಟಾಗೋ ಸಾಧ್ಯತೆ ತುಂಬ ಇರುತ್ತೆ ಶಾವಿಗೆ ಮಾಡಬೇಕಾದ್ರೆ, ಮತ್ತು ಹಸಿ ಹಸಿ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಪೂರ್ತಿ ಪ್ರೆಸ್ ಮಾಡ್ಕೊಂಡು ಅದ್ರ ಮೇಲೆ ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಅಷ್ಟು ಬೇಯೋಕೆ ಬಿಡ್ತಾರೆ ಲೋ ಫ್ಲೇಮಲ್ಲೇ. ಯಾಕಂದರೆ ಹೈ ಫ್ಲೇಮಲ್ಲೇ ಕೆಳಗಡೆ ಸೀದೋಗ್ಬಿಡುತ್ತೆ. ಸೊ ನಿಮಗೂ ಈ ಥರ ಮಾಡಿರೋ ಅನುಭವ ಇದ್ದರೆ ಹೇಳಿ. ಹಾಗೆ ನೀವು ಯಾವ ಥರ ಶಾವಿಗೆ ಮಾಡ್ತೀರಾ, ಒತ್ತು ಶಾವಿಗೆ, ಇದು ಯಾವಾಗಲೂ ಅಷ್ಟೇ trending ಅಂದರೆ ಸಾಂಪ್ರದಾಯಿಕವಾಗಿ ನಮ್ಮ ಹಳ್ಳಿ ಸೈಡಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗಲೂ ಹೋದರೆ ನೀವು ಅವರು ಒತ್ತು ಶಾವಿಗೆ ಅದು ಒತ್ತೋದು ಇರುತ್ತೆ ಮರದ್ದು, ಅದನ್ನೇ ಇಟ್ಕೊಂಡು ಹಳೆ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾಯಿದ್ರು. ಇವಾಗ ಸ್ಟೀಲಿಂದ ಬಂದಿದೆ, ಆಮೇಲೆ ತಾಮ್ರದ ಬಂದಿದೆ, ಆಮೇಲೆ ಮಾಮೂಲಿ ಚಕ್ಲಿ ಒಳ್ಳಲ್ಲೂ ಮಾಡ್ತಾರೆ ಇದನ್ನು. ಚಕ್ಲಿ ಒಳ್ಳು ಅದು ಇದಕ್ಕಿಂತ ಸಾಂಪ್ರದಾಯಿಕವಾಗಿರುತ್ತಲ್ಲ, ನಮ್ಮ ಒತ್ತು ಶಾವಿಗೆ ಮಿಷಿನ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು 3-4 ಜನ ಸೇರ್ಕೊಂಡು ಆ ಕೆಲಸ ಮಾಡೋದ್ರಲ್ಲಿ ಇದೆಯಲ್ಲ ಅನುಭವ ತುಂಬ ಚೆನ್ನಾಗಿದೆ. ಎಲ್ಲರೂ ಅಷ್ಟೇ ಅಲ್ವಾ, ನಮ್ಮ ಮನೇಲಿ ನಾವಿವಾಗ ನ್ಯೂಕ್ಲಿಯರ್ ಫ್ಯಾಮಿಲಿ ಇರ್ತೀವಿ, ಒಬ್ಬರು ಇಬ್ಬರು. ಅದೇ ಈ ಬೇಸಿಗೆ ರಜಾ ಟೈಮ್ ಬಂತು ಅಂದರೆ ಸಾಕು, ಎಲ್ಲರೂ ಅಮ್ಮನ ಮನೆ ಹೋಗಿ ಸೇರ್ಕೊತೀವಿ. ಅದು ಎಷ್ಟು ಖುಷಿ ಅಲ್ವಾ, ಒಬ್ಬರೇ ಇಬ್ಬರು ಇರೋದಕ್ಕಿಂತ ಮನೇಲಿ ಚಿಕ್ಕಪ್ಪ ಚಿಕ್ಕಮ್ಮ ತಮ್ಮಂದಿರು ತಂಗಿದಿರು ಎಲ್ಲ ಮಿಕ್ಸಲ್ಲಿದ್ದು, ನಮ್ಮನೆ ಫ್ಯಾಮಿಲಿಯಲ್ಲಂತೂ ಅಣ್ಣ ತಮ್ಮಂದಿರಂತೂ ತುಂಬ ಫನ್ನಿ. ಸೊ ನಾವು ಸೇರಿಕೊಂಡ್ರಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾವು ಇವತ್ತು ನೈಟು ಅಷ್ಟೊತ್ತು ಮಲಗಿದ್ದು 12 ಆಗಿತ್ತು. ಸಖತ್ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ನಮ್ಮ ಫ್ಯಾಮಿಲಿ ಅಂತೂ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿ ಇರ್ತೀವಿ. ಅದೇ ಯಾವಾಗಲೂ ವರ್ಷಕ್ಕೊಂದ್ಸಲಿ ಎರಡು ಸಲ ಸೇರಿಕೊಂಡಾಗ ಈ ಥರ ಎಲ್ಲ ಆದಾಗ ಎಷ್ಟು ಖುಷಿ ಖುಷಿ ಅನಿಸುತ್ತಲ್ವ. ಒಂದೊಂದ್ಸಲಿ ಅನಿಸುತ್ತೆ ದೊಡ್ಡ ಕುಟುಂಬ ತುಂಬ ಚಂದ ಅಂತ. ಮಕ್ಕಳಿಗೂ ಅಷ್ಟೇ, ನಾವು ಡೈಲಿ ಮೊಬೈಲು ಅದು TV ಅಂತ ನೋಡ್ತಾನೆ ಇರ್ತಾರೆ. ಈಗ ಒಂದ್ಸಲಿ ಈಗ ಬೇಸಿಗೆ ರಜಾ ಅಂತ ಹೇಳಿದಾಗ ಅಜ್ಜಿ ಮನೆ ಅಂತ ಹೋದಾಗ ಚಿಕ್ಕಪ್ಪ ಚಿಕ್ಕಮ್ಮ ಆಂಟಿದಿರು ಅಜ್ಜಿದಿರು ಎಲ್ಲರ ಜೊತೆ ಸೇರಿಕೊಂಡು ಅವರು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಮಕ್ಳಿಗೂ ಸ್ವಲ್ಪ ವಾತಾವರಣ ಚೇಂಜ್ ಅನಿಸುತ್ತೆ ಅಲ್ವಾ. ನಾವು ಚಿಕ್ಕವರಿದ್ದಾಗ ಎಷ್ಟು ಚೆನ್ನಾಗಿ ಅಜ್ಜಿ ಮನೆ ಎಲ್ಲ ಹೋಗಿ ಇದು ಮಾಡ್ತಾಯಿದ್ವಿ. ಬಟ್ ಇವಾಗಿನ ಮಕ್ಳಿಗೆ ಅದೆಲ್ಲ ಟೈಮೇ ಸಿಗಲ್ಲ ಪಾಪ, ಓದು ಇಲ್ಲ ಮನೆ ಒಳಗಡೆನೆ ಮೊಬೈಲು TV ಅದೆಲ್ಲ ಇದು ಮಾಡಿಬಿಡ್ತಾರೆ. ಹಾಗೆ ಇದು ಇವಾಗ ಮಿಕ್ಸ್ ರೆಡಿಯಾಗಿದೆ. ಸೊ ಈ ಥರ ಇಡ್ಲಿ ಪಾತ್ರೆ ಇದ್ದರೆ ಇಡ್ಲಿ ಪಾತ್ರೆಯಲ್ಲಿ ಮೊದಲನೇ ಪ್ಲೇಟ್ ಇರುತ್ತಲ್ಲ, ಅದ್ರ ಕೆಳಗಡೆ ಸ್ವಲ್ಪ ನೀರು ಹಾಕಿ ಮೊದಲನೇ ಪ್ಲೇಟಿಗೆ ಇಟ್ಕೊಂಡು ಬಿಸಿ ಇಟ್ಕೋಬೇಕು. ಇದು ಏನು ಮಾಡ್ತಿದ್ದಾರೆ ಆಂಟಿ ಅಂದರೆ, ಅದು ಬೇಯಿಸಾದ್ಮೇಲೆ ಅದನ್ನು ಸೆಕೆಲಿ ಸ್ವಲ್ಪ ಹೊತ್ತು ಅರ್ಧ ಗಂಟೆ ಬೇಯಿಸ್ತಾರೆ. ಈ ಥರ ಕೆಳಗಡೆ ತೊಗೊಂಡು ಈ ಥರ ಎಲ್ಲ ಸ್ಮೂತಾಗಿ ಇದು ಮಾಡ್ಕೊಂಡು ರೌಂಡ್ ರೌಂಡಾಗಿ ಅವ್ರಿಗೆ ಮಾಡಿಬಿಟ್ಟು ಅದನ್ನು ಇಡ್ಲಿ ಪಾತ್ರೆ ಒಳಗಡೆ ಹಾಕ್ತಾರೆ. ನೀವು ಇಡ್ಲಿ ಪಾತ್ರೆ ಇಲ್ಲ ಅಂತೇಳಿದ್ರೆ ಕಡ್ಬಿನ ಪಾತ್ರೆ ಇರುತ್ತಲ್ವ, ಸೊ ಅದರಲ್ಲೂ ಇದು ಮಾಡ್ಕೋಬೋದು. ಒಬ್ಬೊಬ್ಬರು ಹಾಗೇ ಒತ್ಬಿಡ್ತಾರೆ, ಅದು ಚೆನ್ನಾಗಿರಲ್ಲ. ಸೊ ಈ ಥರ ಸೆಕೆಲಿ ಮತ್ತೆ ಬೇಯಿಸ್ಕೊಂಡು ಒತ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾಕಂದರೆ ಮತ್ತೆ ಬೇಯ್ಸೋಕೆ ಹೋಗಲ್ಲ ಅಲ್ವಾ, ಅದಕ್ಕೋಸ್ಕರ. ನೋಡಿ ಆಂಟಿ ಈ ಥರ ಮಾಡ್ಕೋತಾ ಇದ್ದಾರೆ, ನೀಟಾಗಿ ಉಂಡೆ ಮಾಡ್ಕೊಂಡು. ನಾನು ರೌಂಡ್ ಮಾಡ್ಕೋತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವರು ಇನ್ನೊಂದು ಥರ ಡಿಸೈನ್ ಮಾಡಿದ್ರು. ನನಗೆ ಅದೇ ಅನ್ನಿಸ್ತು, ಏ ಆಂಟಿ ರೌಂಡ್ ಮಾಡ್ತಾರಲ್ವಾ ಅಂತ. ನೋಡಿ ಮಾಡ್ತಾಯಿದ್ದಾರೆ ರೌಂಡು ಮಾಡಿ, ನೋಡಿ ಆ ಥರ ರೋಲ್ ಮಾಡ್ತಾಯಿದ್ದಾರೆ. ನಾನು ಏನಕ್ಕೆ ಆ ಥರ ರೋಲ್ ಮಾಡ್ತಾಯಿದ್ದೀರಾ ಆಂಟಿ ಅಂತ ಕೇಳಿದೆ. ಅದಕ್ಕೆ ಅದು ಸೆಕೆ ಹವೆ ಇರುತ್ತಲ್ಲ, ಅದು ಹವೆನೂ ಕೂಡ್ಕೊಳ್ಳುತ್ತೆ. ಹಾಗೆ ನಾವು ಮತ್ತೆ ಒತ್ತು ಶಾವಿಗೆ ಮಿಷಿನಿಗೆ ಹಾಕಬೇಕಾದ್ರೆ ನೀಟಾಗಿ ಸ್ಪೂನ್ ತೊಗೊಂಡು ಹಿಂಗೆ ಎತ್ತು ಹಾಕ್ಬೋದು, ಸುಮ್ಮನೆ ಅಂಟ್ಕೊಳ್ಳುತ್ತಲ್ವ ಕೈಗೆ ಅಂತ ಹೇಳಿದ್ರು. ಸೊ ಹಾಗೆ ನೋಡಿ ನೀಟಾಗಿ ರೌಂಡ್ ಮಾಡ್ತಾ ಇದ್ದಾರೆ ಒತ್ಕೊಂಡು. ಆ ರೌಂಡ್ ಮಾಡಿ ರೌಂಡ್ ಮಾಡಿ ಇಡ್ಲಿ ಪಾತ್ರೆಗೆ ಹಾಕ್ತಾಯಿದ್ದಾರೆ. ನೋಡಿ ಈ ಥರ ಇಟ್ಕೊಂಡು ನೀಟಾಗಿ ಎಲ್ಲನೂ ಅದೇ ಥರ ಮಾಡ್ಕೊಂಡು ಇಟ್ಕೊಂಡು ಇದನ್ನು ಹಾಫ್ ಆನ್ ಅವರ್ ಬೇಯಿಸ್ಕೋಬೇಕು. ನಿಮ್ಗೆ ಎಷ್ಟು ಉಂಡೆಗಳಾಗುತ್ತೆ ಅಷ್ಟು ಉಂಡೆಗಳು ಮಾಡ್ಕೋಬೋದು ಅದರಲ್ಲಿ.
ಹಾಗೆ ನಾವು ಕನ್ಸಿಸ್ಟೆನ್ಸಿಲಿ ಒಂದು 20-30 ಉಂಡೆಗಳಾಯಿತು. ಸೊ ತುಂಬ ಬಿಸಿ ಇತ್ತು. ಬಿಸಿ ಇದ್ದಾಗಲೇ ಅದು ಸ್ಮೂತ್ ಮಾಡ್ಕೊಂಡು ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಡಬಾರ್ದು, ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಗ ಬೇಗ ಅದು ಉಂಡೆ ಮಾಡಿ ಮಾಡಿ ಅದರೊಳಗಡೆ ಇಡ್ತಾ ಇದ್ದಾರೆ. ನೀಟಾಗಿ ಅದೆಲ್ಲ ಮಾಡಿ ನೋಡಿ ಇಷ್ಟು ಆಯಿತು. ಸೊ ಇದು ಮಾಡಿ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಕರೆಕ್ಟಾಗಿ ಹಾಫ್ ಆನ್ ಅವರ್, ಅರ್ಧ ಗಂಟೆ ಬೇಕೇ ಬೇಕು. ಅದೆಲ್ಲ ನೀಟಾಗಿ ಅದು ಬೇಯಬೇಕು.
ಎಷ್ಟು ನಿಮಿಷ ಬೇಯಿಸ್ಬೇಕಂಟಿ?
ನೀಟಾಗಿ ಹಾಫ್ ಆನ್ ಅವರ್ ಬಿಟ್ಟು ನಾವು ಶಾವಿಗೆನ ಮಾಡ್ಕೊಳ್ಳೋಣ.
ಹ್ಮ್.
ಎಲ್ರಿಗೂ ಇದು ರೆಸಿಪಿ ಇಷ್ಟ. ಸೊ ಈಗ ಹಾಫ್ ಆನ್ ಅವರ್ ಆಗಿದೆ ನೋಡಿ, ತೋರಿಸ್ತಿದ್ದಾರೆ ಆಂಟಿ. ಈ ಥರ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ತುಂಬ ಸಾಫ್ಟಾಗಿತ್ತು. ಅದು ಮುಟ್ಟಿ ಟಚ್ ಮಾಡಿ ನೋಡಿದಾಗ ತುಂಬ ಸ್ಮೂತ್ ಇತ್ತು. ಅದು ಇಟ್ಕೊಂಡ್ರೆ ಕೈಗೆ ನೋಡಿ ಈ ಥರ ಬರುತ್ತೆ. ಎಷ್ಟು ಬೆಂದಿರಬೇಕದು. ಈಗ ಬೆಂದಿದ್ರೆ ನಿಮಗೆ ಶಾವಿಗೆ ತಿನ್ಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಶಾವಿಗೆದು ಅಷ್ಟೇ ಮಿಷಿನಲ್ಲಿ ಒಂದು ತುಂಬ ತೆಳುಗಿರುವಂತಹ ಹೋಲ್ಸು ಇರುತ್ತೆ, ಸ್ವಲ್ಪ ದಪ್ಪ ಇರೋ ಹೋಲ್ಸು ಇರುತ್ತೆ. ನೋಡಿ ಇವಾಗ ನಮ್ಮ ಒತ್ತುತ್ತಾ ಇದ್ದಾರೆ ಶಾವಿಗೆನ. ಒಂದು ರೋಲ್ ಹಾಕಿ ಹಾಕಿ ಈ ಥರ ಒಂದು ಕೆಳಗಡೆ ಪ್ಲೇಟ್ ಇಟ್ಕೊಂಡು ಒಬ್ಬರು ಅದಕ್ಕೆ ಒಂದು ಇಬ್ಬರು ಮೂರು ಜನ ಬೇಕಾಗುತ್ತೆ. ನಾವು ಜಾಸ್ತಿ ಇರೋದ್ರಿಂದ ಎಲ್ಲರೂ ಒಂದೊಂದು ಮಾಡ್ಕೋತಾ ಇದ್ವಿ. ನಾನು ವೀಡಿಯೋಸ್ ಮಾಡ್ಕೋತಾ ಇದ್ದೆ. ಇನ್ನೊಬ್ಳು ನಮ್ಮ ಅತ್ತೆ ಮಗಳು, ಅವಳು ಒತ್ತುತ್ತಾ ಇದ್ಲು ಶಾವಿಗೆನ. ನಮ್ಮಮ್ಮ ಶಾವಿಗೆ ಹಿಡಿತಾ ಇದ್ರು. ಸೊ ಶಾವಿಗೆ ಹಿಡಿಯೋದ್ರಲ್ಲೂ ನಮಗೆ ಇದರಲ್ಲಿ ತುಂಬ ಥರ ವೆರೈಟಿಲಿ ಹಿಡಿತಾರೆ. ಯಾಕಂದರೆ ಒಬ್ಬರು ರೌಂಡ್ ರೋಲ್ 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 ಮಾಡ್ಕೊಂಡು ಹಿಡಿತಾರೆ, ಒಬ್ಬೊಬ್ಬರು ಉದ್ದ ಉದ್ದ ಹಿಡಿತಾರೆ. ನೋಡಿ ಈ ಥರ ಫಸ್ಟು ಹಿಟ್ಟನ್ನ ಹಾಕ್ಕೊಂಡು ಅದ್ರ ಮೇಲೆ ಈ ಥರ ತಿರ್ಗಿಸ್ಕೊಂಡು ಹೋದರೆ, ನೀಟಾಗಿ ಕೂರಿಸ್ಕೊಂಡು ತಿರ್ಗಿಸ್ಕೊಂಡು ಹೋಗಬೇಕು. ತಿರ್ಗಿಸ್ಕೊಂಡು ಹೋದರೆ ಅದು ಬರ್ತಾ ಹೋಗುತ್ತೆ. ಎಷ್ಟು ನೀಟಾಗಿ ಸಾಫ್ಟಾಗಿ <laughs> ನಗಾಡ್ತಿದ್ದಾಳೆ ನಾನು ವೀಡಿಯೋ ಮಾಡ್ತಿರೋದು ನೋಡಿ. ಈಗ ಆಂಟಿ ಅದನ್ನೇ ಜೋಕ್ಸ್ ಮಾಡ್ತಾಯಿದ್ರು. ಒಂದೊಂದಾಗಿ ಒಂದೊಂದಾಗಿ ನೋಡಿ ಅಷ್ಟು ಅವಾಗಲೇ ಅಷ್ಟೊಂದು ಮಾಡಿದ್ದಾರೆ. ನಾನು ನಿಮಗೆ ನೀಟಾಗಿ ತೋರಿಸ್ಬೇಕು ಅಂತ ಇನ್ನೊಂದು ತೋರಿಸ್ತಾ ಇದ್ದೀನಿ. ಈ ಥರ ಉದ್ದ ಮಾಡಿ ಉದ್ದ ಮಾಡಿ ಹಿಡಿತಾರೆ, ಚೆನ್ನಾಗಿರುತ್ತೆ ಅದು. ಒಂದ್ರ ಮೇಲೊಂದು ಇಲ್ಲ ತೆಳು ಮಾಡಿ ನೋಡಿ ಎಷ್ಟು ತೆಳು ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಇದು ಒಂದೊಂದು ಲೆಕ್ಕ. ಈ ಥರ ಒಂದು ಉಂಡೆಗೆ ಒಂದಿಷ್ಟು ನೋಡಿ ಇಷ್ಟೊಂದು ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ನಂಗಂತೂ ಬಾಯಲ್ಲಿ ನೀರು ಬರ್ತಿದೆ. ಲಾಸ್ಟಲ್ಲಿ ನನ್ನ ಮಕ್ಕಳು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಟ್ರೈ ಮಾಡ್ತೀನಿ ಅಂತ ಇದ್ದರು. ಸೊ ಅವ್ರಿಗೂ ಟ್ರೈ ಮಾಡೋಕ್ಕೆ ಬಿಡ್ತಾ ಇದ್ದಾರೆ. ಇನ್ನೊಂದು ಎರಡಿತ್ತು. ಸೊ ನೋಡಿ ಒತ್ತು ಶಾವಿಗೆ ರೆಡಿಯಾಗಿದೆ. ಹಾಗೆ ನನ್ನ ತಂಗಿನೂ ಹೇಳ್ತಾಯಿದ್ಲು, ಅದು ನಿಂತ್ಕೊಂಡು ಬಗ್ಗಿ ಬಗ್ಗಿ ಪ್ರೆಸ್ ಮಾಡಿರೋದ್ರಿಂದ ನನಗಂತೂ ಸೊಂಟ ನೋವು ಬಂತು ಅಂತ. ಸೊ ಈ ನೆಕ್ಸ್ಟ್ ಇನ್ನೊಂದು ಎರಡು ಉಂಡೆ ಉಳ್ಕೊಂಡಿತ್ತು. ಸೊ ನನ್ನ ಮಕ್ಕಳು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಅವರು ಟ್ರೈ ಮಾಡಿದ್ರು. ಹಾಗೆ ನನ್ನ ತಂಗಿ ಚಿಕನ್ ತಿನ್ನೋ ಹಾಗಿರಲಿಲ್ಲ ಇವಳು. ಸೊ ಹಾಗಾಗಿ ಅವಳು ಫಸ್ಟ್ ರೋಡಲ್ಲಿ ಸುಸ್ತಾಗಿ ನನಗೆ ಫಸ್ಟು ಹೊಟ್ಟೆ ಹಸಿತಿದೆ, ನಾನು ಫಸ್ಟ್ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಮೊದಲು ಅವಳಿಗೆ ಟೇಸ್ಟ್ ಮಾಡಿಸೋಣ ಅಂತ ಮೊದಲು ಅವಳು ಫಸ್ಟ್ ತೊಗೊಂಡ್ಲು, ಹೇಗಿದೆ ಟೇಸ್ಟ್ ನೋಡೋಣ ಅಂತ.
ಇಲ್ಲಿ ರಸಮ್ ಐತಾ?
ಸೊ ನನ್ನ ಮಕ್ಕಳು ಟ್ರೈ ಮಾಡ್ತಾನೇ ಇದ್ದರು ಮಾಡಲಿ ಅಂತ, ಸುಮ್ಮನಾದ್ವಿ.
ಅದದು ತೆಗಿತೀನಿ.
ಹಾಗೆ ನೋಡಿ ಇವಾಗ ಇವಳು ತೊಗೊಂಬಂದಿದ್ದಾಳೆ ಶಾವಿಗೆ ಜೊತೆ ಕಾಯಿ ರಸ, ಕಾಯಿ ಹಾಲು ಅಂತ ಹೇಳ್ತೀವಲ್ವ, ಅದನ್ನು ಹಾಕೋತಾ ಇದ್ದಾಳೆ.
ಹ್ಮ್. ಹ್ಮ್.
ಕಾಯಲ್ಲಿ ಚೆನ್ನಾಗಿ ಕಣವೆಲ್ಲ.
ಕೋಲ್ಡ್ ಇರ್ಬೇಕು, ಸಕ್ಕತ್ತಾಗಿರುತ್ತೆ ಹಂಗೆ ಕುಡಿಯೋಕ್ಕೆ.
ಹ್ಞೂ ತಡಿ. ಅದೇ ಇವಾಗ ತೋರಿಸ್ತಾ ಇದ್ದಾಳೆ ನಾನು ಮಾಡಿದ್ದು ಚೆನ್ನಾಗಿದೆಯಾ ಅಂತ. ಕ್ರೆಡಿಟ್ ತಗೋತಾ ಇದ್ದಾಳೆ, ನಾನೇ ಒತ್ತಿದ್ದು ನಾನೇ ಮಾಡಿದ್ದು ಅಂತ. ಸೊ ಹಾಗೆ ನೋಡಿ, ರೆಸಿಪಿ ಇಷ್ಟ ಆಗಿದ್ದರೆ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ರೆಸಿಪಿನ ಟ್ರೈ ಮಾಡ್ದಲೇ ಇರಬೇಡಿ. ಸೊ ಇದು ಚಿಕನ್ ಸಾಂಬಾರ್ಗೂ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆನೂ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ಶಾವಿಗೆ ಜೊತೆ ಕಾಯಿ ಹಾಲು ಹಾಗೆ ಚಿಕನ್ ಸಾಂಬಾರನ್ನ ನೀವು ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ಹಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಾಯಿ ಹಾಲು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಚಿಕನ್ ಸಾಂಬಾರ್ದು ಅಷ್ಟೇ ನಿಮಗೆ ರೆಸಿಪಿ ಗೊತ್ತಿರುತ್ತೆ. ಸೊ ಹಾಗೆ ಕಾಯಿ ಹಾಲಿನ ಜೊತೆಗೆ ಶಾವಿಗೆನೂ ಹೇಗೆ ಮಾಡ್ಕೋದು ಅಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank for the watching.